ಆದರಣೀಯ ಇಲ್ಲಿ ಸೇರಿದಂತ ಎಲ್ಲ ದೇಶಭಕ್ತ ಸಂಘಟಿತ ಹಿಂದೂ ಬಂಧುಗಳಿಗೆ ಹೊಂದಿಸುತ್ತ ವಿಶೇಷವಾಗಿ ನಾವು ಇಲ್ಲಿ ಸೇರಿರುವಂತದ್ದು ಯಾಕೆಂತ ಹೇಳ್ರಿಗೆ ಎಲ್ರಿಗೂ ಗೊತ್ತಿದೆ ಯಾವ ಕಾರಣಕ್ಕೋಸ್ಕರ ಸೇರಿದ್ದೇವೆ ಅಂತೇಳಿ ಈ ದೇಶಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತ ಆರು ವರ್ಷ ಆಯಿತು ಎಪ್ಪತ್ತ ಎಂಟು ವರ್ಷ ಆಯಿತು ಈ ಎಪ್ಪತ್ತ ಎಂಟು ವರ್ಷದಲ್ಲಿ ಎಷ್ಟು ಹಿಂದುಗಳ ಬಲಿದಾನ ಆಗಿದೆ ಅಂತ ಹೇಳಿದ್ರೆ ಸಾವಿರ ಸಾವಿರ ಹಿಂದುಗಳ ಬಲಿದಾನ ಆಗಿದೆ ಅದರ ಜೊತೆಯಲ್ಲಿ ನಮ್ಮನ್ನು ರಕ್ಷಣೆ ಮಾಡುವಂತ ಪೊಲೀಸರು ಇರಬಹುದು ಮಿಲಿಟರಿ ಅವರು ಇರಬಹುದು ಎಲ್ಲಾ ರಕ್ಷಣಾ ವಿಭಾಗದ ದೊಡ್ಡ ದೊಡ್ಡ ಮಟ್ಟದ ಕಮಾಂಡರ್ಗಳು ಇರಬಹುದು ಸತ್ತಂತ ಉದಾಹರಣೆಯನ್ನು ನಾವು ಕೇಳ್ತಾನೆ ಬರ್ತಾ ಇದ್ದೇವೆ ಈ ರಾಜ್ಯಕ್ಕೆ ಅನ್ನುವಂಥ ಬೆಡಂಬೂತ ಶಕ್ತಿಗಳು ಇವತ್ತು ಏನು ಭಯೋತ್ಪಾದಕರನ್ನು ಈ ದೇಶದ ಒಳಗಡೆ ಸಾಕ್ತಾ ಇದ್ದಾರೋ ಅವರವರ ರಾಜ್ಯಕ್ಕೆ ಬೆಲೆಯನ್ನು ಬೇಯಿಸಲಿಕ್ಕೆ ಯಾಕಂತ ಹೇಳಿದ್ರೆ ಎಪ್ಪತ್ತಾರು ವರ್ಷ ಆಯಿತು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಇನ್ನೂ ಕೂಡ ಈ ದೇಶದ ಒಳಗಡೆ ನಾಲ್ಕು ಜನ ಮುಸಲ್ಮಾನರು ಈ ದೇಶದ ಬಾಲ್ಗಾಮ ಅನ್ನುವಂತಹ ಜಾಗದಲ್ಲಿ ಯಾತ್ರಿಕರನ್ನು ವಿವಸ್ತ್ರಗೊಳಿಸಿ ಅವರ ಮರ್ಮಾಂಗವನ್ನು ನೋಡಿ ಇವರಿಗೆ ಮುಂಜಿಯಾಗಿದೆಯೋ ಇವರು ಮುಸಲ್ಮಾನನೋ ಇವನು ಹಿಂದೂ ಅನ್ನುವಂತ ತನಿಖೆಯನ್ನು ಮಾಡಿ ತದನಂತರ ಅಲ್ಲೇ ಗುಂಡಿಟ್ಟು ಹಿಂದೂ ಅಂತ ಹೇಳಿ ಕನ್ಫರ್ಮ್ ಆದ ಮೇಲೆ ಕೊಲೆ ಮಾಡ್ತಾರೆ ನಮ್ಮ ದೇಶದ ಪರಿಸ್ಥಿತಿ ಯಾವ ಮಟ್ಟಿಗೆ ಮುಟ್ಟ ವೀಕ್ ಆಗಿದೆ ಇದನ್ನು ಮಾಡಿಸಿದವರು ಯಾರು ಈ ದೇಶದ ಗೆ ಗೊತ್ತಾಗ್ಲಿಲ್ವಾ ಎಲ್ಲೋ ಅಮೆರಿಕದಲ್ಲಿ ಈ ದೇಶದ ಮೇಲೆ ಕುತಂತ್ರ ನಡೀತದಂತೆ ಗೊತ್ತಾದ್ರೆ ಈ ದೇಶದ ಗೆ ಗೊತ್ತಾಗ್ತದೆ ಈ ದೇಶದ ರಾ ಸಂಸ್ಥೆಗೆ ಗೊತ್ತಾಗ್ತದೆ ಈ ಘಟನೆ ನಡೆದಂತ ಸಂದರ್ಭದಲ್ಲಿ ಅರ್ಧ ಒಂದು ಗಂಟೆ ಕಾಲ ನಿರಂತರವಾಗಿ ಗುಂಡಿನ ಚಕಮಕಿಯಲ್ಲಿ ಇಪ್ಪತ್ತ ಎಂಟು ಜನ ಮಡಿತಾರೆ ಅಂತ ಹೇಳಿದ್ರೆ ಹಾಗಾದ್ರೆ ಈ ದೇಶ ಸುರಕ್ಷಿತವಾಗಿ ಇದೆಯೋ ಅನ್ನುವಂತ ಭ್ರಮೆ ಇವತ್ತು ಸಮಾಜದ ಜನರಲ್ಲಿ ಮೂಡಲಿಕ್ಕೆ ಪ್ರಾರಂಭ ಆಗಿದೆ ಈ ರಾಜಕೀಯ ವ್ಯಕ್ತಿಗಳು ಇವರ ಸ್ವಾರ್ಥಕ್ಕೋಸ್ಕರ ಸಮಾಜವನ್ನು ತಲೆ ಇಡುವಂತಹ ರಾಜಕೀಯ ನಾಯಕರುಗಳಿಂದ ಇದು ಆಗ್ತಾ ಇದೆ ಇವತ್ತು ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಕೂಡ ಭಯೋತ್ಪಾದಕರ ಅಟ್ಟಹಾಸ ನಡೀಬಹುದು ನಡೀಬಹುದು ಇದನ್ನು ಈ ಸಮಾಜ ಇವತ್ತು ಖಂಡಿಸ್ತಾ ಉಂಟು ಈ ದೇಶದ ಪ್ರಧಾನಮಂತ್ರಿಯವರು ಕಳೆದ ಹತ್ತು ವರ್ಷಗಳಿಂದ ಒಂದು ಭಯೋತ್ಪಾದಕರ ತಾರ್ಕಿಕ ಅಂತ್ಯ ಆಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಯೋಚನೆಯನ್ನು ಮಾಡಿ ಆ ಕಾಶ್ಮೀರದ ಪ್ರವಾಸಿ ಸ್ಥಾನದಿಂದ ಮಿಲಿಟರಿ ಅವರನ್ನು ವಾಪಸ್ ತೆಗೆತಿದ್ದಾರೆ ವಾಪಸ್ ತೆಗೆದು ಎಷ್ಟು ದಿವಸ ಸುಮ್ಮನೆ ಇದ್ರೂ ಅಷ್ಟೇ ವೇಗದಲ್ಲಿ ನಮ್ಮ ಹಿಂದೂಗಳ ಮಾರಣ ಹೋಮವನ್ನು ಮಾಡಿದ್ರು ಈ ಭಯೋತ್ಪಾದಕರು ಪಾಕಿಸ್ತಾನ ಅನ್ನುವಂಥ ಈ ಪಾಪಿ ದೇಶ ಭಯೋತ್ಪಾದನೆಯನ್ನು ಹುಟ್ಟುಹಾಕಿ ಯಾವಾಗ ಸಾವಿರದ ಒಂಬೈನೂರ ನಲವತ್ತ ಏಳು ಆಗಸ್ಟ್ ಹದಿನಾಲ್ಕರ ತನಕ ಭಾರತದ ಒಳಗಿದ್ದಂತ ಪಾಪಿ ಪಾಕಿಸ್ತಾನ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ತುಂಡಾಗಿ ಪಾಪಿ ಪಾಕಿಸ್ತಾನ ಆಗಿದೆ ಅದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಈ ದೇಶಕ್ಕೆ ಸ್ವತಂತ್ರ ಪಾಕಿಸ್ತಾನಕ್ಕೆ ಸ್ವತಂತ್ರ ಯಾವಾಗ ಸಾವಿರದ ಒಂಬೈನೂರ ನಲ್ವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಸಿಕ್ಕಿದೆ ಆ ಮಧ್ಯರಾತ್ರಿಯಿಂದ ಇಲ್ಲಿಯ ತನಕ ಎಷ್ಟು ಸನಾತನ ಹಿಂದೂಗಳ ರಕ್ತವನ್ನರಿಸಿದ್ದಾರೆ ಈ ಪಾಪಿ ಭಯೋತ್ಪಾದಕರು ಆದ್ರೆ ಈ ರಾಜಕೀಯ ಪಕ್ಷಗಳಿಗೆ ಇನ್ನೂ ಗೊತ್ತಾಗಲಿಲ್ಲ ನಾನು ಈ ದೇಶದ ಪ್ರಧಾನಮಂತ್ರಿ ಮೋದಿಜಿಯವರ ಹತ್ರ ವಿನಂತಿಯನ್ನು ಮಾಡ್ತಾ ಇದ್ದೇನೆ ನೀವು ಮನಸ್ಸು ಮಾಡಿ ನಮ್ಮಂತ ಬಿಸಿ ರಕ್ತದ ಹುಡುಗರಿಗೆ ಒಂದು ಟ್ರೈನಿಂಗ್ ಅನ್ನು ಕೊಡಿಸಿ ಒಂದು ದಿನದ ಒಳಗೆ ಇಡೀ ಪಾಕಿಸ್ತಾನವನ್ನು ಇಲ್ಲದಾಗೆ ಮಾಡಿಬಿಡ್ತೇವೆ ನಾವು ಈ ದೇಶ ಈ ದೇಶದಲ್ಲಿ ಹುಟ್ಟಿದವರು ನಾಮರ್ದುಗಳಲ್ಲ ಒಂದು ನಾಲ್ಕು ಮಂದಿ ಬಂದು ರಾಜಾರೋಷವಾಗಿ ನಿರಂತರವಾಗಿ ಗುಂಡಿನ ಗುಂಡಿನ ಸುರಿಮಳೆಗೈದು ಇಪ್ಪತ್ತ ಎಂಟು ಮಂದಿಯ ಬಲಿದಾನವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನು ಈ ದೇಶದಲ್ಲಿ ಬಹುಸಂಖ್ಯಾತ ಹಿಂದೂಗಳು ಬದುಕಲಿಕ್ಕೆ ಸಾಧ್ಯ ಇದೆಯಾ ಈ ಪ್ರಶ್ನೆಯನ್ನು ಎಲ್ಲ ರಾಜಕೀಯ ಪಕ್ಷದ ಮುಖಂಡ ಕೇಳ್ತಾ ಇದ್ದೇವೆ ನಾವು ಹೆಚ್ಚಿಗೆ ಮಾಡಲಿಕ್ಕೆ ಮಾತಾಡ್ಲಿಕ್ಕೆ ಹೋಗುವುದಿಲ್ಲ ಈ ಬೆಳ್ತಂಗಡಿ ತಾಲೂಕಿನಷ್ಟು ದೊಡ್ಡ ಪಾಕಿಸ್ತಾನ ನೂರ ನಲವತ್ತು ಕೋಟಿ ಜನ ಇರುವಂತ ಭಾರತ ದೇಶಕ್ಕೆ ಸವಾಲನ್ನು ಒಡ್ತದೆ ಅಂತ ಹೇಳಿದ್ರೆ ಈ ರಾಜಕೀಯದ ವ್ಯವಸ್ಥೆಯಿಂದ ಇವತ್ತು ಇದೆಲ್ಲ ನಡೀತಾ ಇದೆ ಜನಗಳೇ ರಾಜ್ಯಕ್ಕೆ ನಮ್ಮನ್ನು ಉಳಿಸುವುದಿಲ್ಲ ರಾಜ್ಯಕ್ಕೆ ಇಡೀ ಸಮಾಜವನ್ನು ನಾಶ ಮಾಡ್ತದೆ ಇದರಿಂದ ನಾವು ಬೇರ್ಪಟ್ಟು ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡು ನಮಗೆ ಬದುಕಲಿಕ್ಕೆ ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡುವಂತ ತಾಕತ್ತು ಇಡೀ ಸಮಾಜಕ್ಕಿದೆ ಮುಂದಿನ ದಿನಗಳಲ್ಲಿ ಈ ಪ್ರಧಾನಮಂತ್ರಿಯಾಗೆ ನಾನು ಮನವಿ ಮಾಡ್ತೇನೆ ನಮ್ಗೆ ಅವಕಾಶವನ್ನು ಕೊಡಿ ಮುಂದಿನ ದಿನಗಳಲ್ಲಿ ಈ ದೇಶಕ್ಕೆ ನ್ಯಾಯವನ್ನು ಕೊಡುವಂತ ಕೆಲಸ ಜನ ಸಮೂಹ ಮಾಡ್ತದೆ ಜನ ಸಮೂಹ ಮಾಡ್ತದೆ ಈ ದೇಶದ ಕಾನೂನಿನಲ್ಲಿ ಬದಲಾವಣೆಯನ್ನು ತನ್ನಿ ತನ್ನಿ ಯಾಕೆ ಪಾಕಿಸ್ತಾನಕ್ಕೆ ಭಾರತ ದೇಶದ ಸೈನಿಕರು ಒಂದೇ ಒಂದು ಗಂಟೆಯಲ್ಲಿ ಪಾಕಿಸ್ತಾನವನ್ನು ಭೂಪಟದಲ್ಲೇ ಇಲ್ಲದಾಗೆ ಮಾಡಿಬಿಡ್ತಾರೆ ಯಾಕೆ ಸಾಧ್ಯ ಇಲ್ಲ ಯಾಕೆ ಸಾಧ್ಯ ಇಲ್ಲ ಅಂತ ಕೇಳುವಂಥದ್ದು ಇನ್ನು ಎಷ್ಟು ಹಿಂದೂಗಳ ಬಲಿದಾನ ಬೇಕು ನಿಮ್ಮ ನಿಮ್ಗೆ ಎಷ್ಟು ಹಿಂದೂಗಳ ಬಲಿದಾನ ಬೇಕು ಏನು ತಾಕತ್ತು ತೋರಿಸಿದ್ರೆ ಮರೇ ನಾಲ್ಕು ಮಂದಿ ಭಯೋತ್ಪಾದಕರು ನೂರ ನಲ್ವತ್ತ ನಲ್ವತ್ತು ಕೋಟಿ ಜನರನ್ನು ವಿರೋಧ ಮಾಡ್ತಾರೆ ಅಂತ ಹೇಳಿದ್ರೆ ಹಾಗಾದ್ರೆ ಈ ದೇಶದ ರಾಜಕಾರಣದಲ್ಲಿ ಒಬ್ಬನೇ ಒಬ್ಬ ಹಿಂದೂ ನಾಯಕ ಇಲ್ವಾ ಒಬ್ಬನೇ ಒಬ್ಬ ಹಿಂದೂ ನಾಯಕ ಇಲ್ಲ ಉತ್ತರ ಕೊಡ್ಲಿಕ್ಕೆ ದಯವಿಟ್ಟು ನಾನು ಈ ಒಂದು ವೇದಿಕೆಯ ಮುಖಾಂತರ ಈ ಭಯೋತ್ಪಾದನೆಯನ್ನು ಖಂಡಿಸುತ್ತಾ ಮಾನ್ಯ ಪ್ರಧಾನಮಂತ್ರಿ ಅವರೇ ನಾವು ನಿಮ್ಮ ಕೈಯಲ್ಲಿ ಕೈಯನ್ನು ಬಲಪಡುತ್ತೇವೆ ನಮ್ಮೆಲ್ಲರಿಗೂ ಒಂದೊಂದು ಗಣ್ಣು ಕೊಟ್ಟುಬಿಡಿ ನಾವು ಈ ಪಾಕಿಸ್ತಾನದ ಪಾಪಿ ಭಯೋತ್ಪಾದಕರು ಮುಗಿಸಿಬಿಡ್ತೇವೆ ಅನ್ನುವಂತ ಮಾತನ್ನು ಹೇಳುತ್ತಾ ಮುಂದಿನ ದಿನಗಳಲ್ಲಿ ಈ ಸಮಾಜ ಎಚ್ಚೆತ್ತುಕೊಂಡು ನಮ್ಮ ನಮ್ಮ ತಾಲೂಕುಗಳಲ್ಲಿ ಸಮಾಜದ ರಕ್ಷಣೆ ಹಿಂದುತ್ವದ ಘೋಷಣೆಯನ್ನು ಮಾಡುವುದರ ಮುಖಾಂತರ ನಾವೆಲ್ಲರೂ ಒಂದಾಗಿ ಬಾಳೋಣ ಅನ್ನುವಂಥ ವಿಚಾರವನ್ನು ಹೇಳುತ್ತಾ ಕೊಟ್ಟಂತ ಅವಕಾಶಕ್ಕೆ ಹೊಂದಿಸುತ್ತಾ ನನ್ನೆರಡು ಮಾತನ್ನು ಮುಕ್ತಾ ಇದ್ದೇನೆ ಒಂದೇ ಮಾತಂ ಜೈಶ್ರೀರಾಮ್ ಮಾತಾತ್ ಮಾತಾ ಹಿಂದೂ ಧರ್ಮಕ್ಕೆ ದೇಶದ ಶಾಂತಿಗೆ ಮತ್ತು ದೇಶದ ಬೆಳವಣಿಗೆಗೆ ಮಾರಕವಾಗಿರುವಂತಹ ಭಯೋತ್ಪಾದನೆ ಮತ್ತು ಪಾಕಿಸ್ತಾನವನ್ನ ಸಂಪೂರ್ಣ ಮತ್ತೊಮ್ಮೆ ಮೋದಿಯವರಿಗೆ ನಾವು ವಿನಂತಿ ಮಾಡ್ತಾ ಸೇನೆಗೆ ಸಂಪೂರ್ಣ ಅಧಿಕಾರವನ್ನ ನೀಡಿ ಸೇನೆಗೆ ಸಂಪೂರ್ಣ ಅಧಿಕಾರವನ್ನ ನೀಡಿ ಒಂದೇ ದಿನದಲ್ಲಿ ಪಾಕಿಸ್ತಾನವನ್ನ ಸರ್ವನಾಶ ಮಾಡಿ ಹಿಂದೂಸ್ತಾನವನ್ನ ಮತ್ತೆ ಈ ಒಂದು ಶಾಂತಿಯ ತೋಟವಾಗಿ ನಿರ್ಮಾಣ ಮಾಡಬೇಕು ಅನ್ನುವಂತಹ ವಿನಂತಿಯನ್ನ ಮತ್ತೆ ಮತ್ತೆ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರಿಗೆ ವಿನಂತಿ ಅದೇ ರೀತಿ ಎಲ್ಲಾ ರಾಜಕೀಯ ಪಕ್ಷವೂ ಕೂಡ ನರೇಂದ್ರ ಮೋದಿ ಅವರ ಜೊತೆ ನಿಂತು ಈ ಒಂದು ಸಾಮಾಜಿಕ ಬಿಡುಗು ದೇಶಕ್ಕೆ ದೊಡ್ಡ ಮಾರಕವಾದಂತಹ ಭಯೋತ್ಪಾದನೆ ಮತ್ತು ಪಾಪಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು ಅನ್ನುವಂತಹ ಆಗ್ರಹವನ್ನು ಮಾಡ್ತಾ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಈ ಸಂದರ್ಭದಲ್ಲಿ ಕೊಟ್ಟಂತ ಕರೆಗೆ ಆಗಮಿಸಿದಂತಹ ಎಲ್ಲ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ಹಾಗೂ ಸನಾತನ ದೇಶಭಕ್ತ ಹಿಂದೂ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಅನಂತ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ ಅದೇ ರೀತಿ ಈ ಒಂದು ಮೆರವಣಿಗೆಯ ಜವಾಬ್ದಾರಿಯನ್ನು ವಹಿಸಿಕೊಂಡು ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಾಯಕರಾದ ಶೆಟ್ಟಿ ತಿಮರೋಡಿ ಅವರಿಗೂ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ ಅದೇ ರೀತಿ ಎಲ್ಲ ರಾಷ್ಟ್ರೀಯ ಹಿಂದೂ ಜಾಗರಣವೇತೆಯ ಪದಾಧಿಕಾರಿಗಳಿಗೂ ಧನ್ಯವಾದ ಅದೇ ರೀತಿ ಮತ್ತೆ ಮತ್ತೆ ನಿಮ್ಮೆಲ್ಲರಿಗೂ ನಿಮ್ಮ ಅಮೂಲ್ಯ ಸಮಯವನ್ನು ಈ ಒಂದು ಹೋರಾಟಕ್ಕೆ ಮೀಸಲಿಟ್ಟಂತ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಹಾಗೂ ಪ್ರತಿಯೊಬ್ಬ ಸನಾತನ ಹಿಂದೂಗಳಿಗೂ ಅನಂತಾನಂತ ಕೃತಜ್ಞತೆಗಳು ಮತ್ತು ನಾವು ಮಾಡುವಂತ ಎಲ್ಲ ಧರ್ಮಬದ್ಧವಾದ ಹೋರಾಟ ಸಾಮಾಜಿಕ ಹೋರಾಟಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ ನಾವು ಬೇಡ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೇವೆ